ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಹೇಳಿ.
ಇದು ಟಾಟಾ ಇಂಡಿಕಾ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ.
ಮಾಡಲ್ ಎಷ್ಟು ಸರ್ ಇದು?
2016.
ಓನರ್ ಎಷ್ಟಾಗಿತ್ತು ಸರ್ ಇದು?
Single owner sir.
Documents ಎಲ್ಲ ರೆಡಿ ಐತಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಟ್ಯಾಕ್ಸ್ ರೆಡಿ ಇದೆಯಾ?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಇದೆ, ಪರ್ಮಿಟು, FC ಎಲ್ಲ ರನ್ನಿಂಗ್ ಇದೆ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
ಇದನ್ನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ ಸರ್ ಗಾಡಿ?
ಇಲ್ಲ, ತಗೊಂಡರೆ ಮಾಡಿಸ್ಕೊಳ್ಳಿ ಬಿಡಿ ಸರ್.
ಅವರೇ ಮಾಡಿಸ್ಕೋಬೇಕಾ?
ಹ್ಞೂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್ ಏನು.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ಗಾಡಿ ರೆಡಿ ಆಗಿರೋದು ಎಷ್ಟು?
171 ಏನೋ ಓಡಿದೆ ಸರ್, 170.
ಒಂದು 70, ಒಂದು 70 ನೋಡಿದ್ಯಾ?
ಹ್ಞೂ. ಹ್ಞೂ.
ಇಂಜಿನ್ ಕಂಡೀಷನ್ ಸರ್ ಗಾಡಿ?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್.
ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ.
ಆಯಿಲ್ ಲೀಕೇಜಸ್ ಏನಿಲ್ವಾ? ಇಂಜಿನ್ ಎಲ್ಲ ಚೆನ್ನಾಗೈತೆ?
ಏನು ಸರ್?
ಲೀಕೇಜಸ್ ಏನೈತೆ ಆಯಿಲ್ ಗಿಲ್ಲ ಆ ಥರ ಅಥವಾ ಇದು?
ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗೈತೆ.
ಗಾಡಿ, ಹ್ಞೂ.
ಇದು ಫೀಚರ್ಸ್ ಇಂಟೀರಿಯರ್ ರೇಟ್ ಬರ್ತದೆ ಗಾಡಿದು?
ಪವರ್ ಸ್ಟೇರಿಂಗ್ ಇದೆ.
ಹಾಂ.
AC ಇದೆ, ಒಂದು ಸಿಸ್ಟಮ್ ಇದೆ.
ಹಾಂ.
ಮಾಮೂಲಿ ವಿಂಡೋ ಮ್ಯಾನುವಲ್.
ಮ್ಯಾನುವಲ್ ಬರ್ತದಾ?
ಹ್ಞೂ.
ಓಕೆ ಓಕೆ ಎಲ್ಲ ಬರ್ತಾರೆ ಇದು?
ಹಾಂ, ಎಲ್ಲ ಬೋರ್ಡು.
ಡೆಂಟು ಸ್ಕ್ರ್ಯಾಚಸ್ ಏನಿಲ್ಲ ಅಲ್ಲ ಗಾಡೀಲಿ?
ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಸರ್, ಇದು ಬೆಂಗಳೂರು JP Nagar.
Bengaluru JP ನಗರ?
ಹಾಂ.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಸರ್, JP ನಗರದಲ್ಲೇ ಇರೋದು.
ಅಲ್ಲಿನೇ ಇರೋದು?
ಹ್ಞೂ, ಬೆಂಗಳೂರಲ್ಲಿ, ಹ್ಞೂ.
ಎಷ್ಟು ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು 1.15 ಹೇಳ್ತಾ ಇದ್ದೀವಿ.
ಹಾಂ.
ಹ್ಞೂ.
1.15 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಮಾಡಿಕೊಡ್ತೀರಾ ಗಾಡಿ ಇದು?
ಸರ್, ಫೈನಲ್ಲು 1.5ಕ್ಕೆ ಮಾಡಿಕೊಡ್ತೀವಿ ಸರ್, ಅದೇ ಲಾಸ್ಟ್ ಫೈನಲ್.
1,05,000.
ಹ್ಞೂ.
ನೆಟ್ ಫೈನಲ್ 1,05,000 ಕೊಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯಿತು.
Thank you sir.
Thank you sir.